ಎಲ್ರಿಗೂ ಶುಭೋದಯ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೆಳಗಿನ ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ. ನೋಡಿ, ಅಕ್ಕಿ ರೊಟ್ಟಿ ಮತ್ತು ತುಪ್ಪ, ಟೊಮೊಟೊ ಚಟ್ನಿ ಸೂಪರ್ ಕಾಂಬಿನೇಷನ್ ಇರುತ್ತೆ. ರೊಟ್ಟಿ ಅಂದರೆ ಬರೀ ಅಕ್ಕಿ ಹಿಟ್ಟಲ್ಲಿ ರೊಟ್ಟಿ ಮಾಡಿರೋದಲ್ಲ, ಇದು ಮಸಾಲ ರೊಟ್ಟಿ ಮಾಡಿರೋದು. ನೀವು ಒಂದು ಸಲ ಟ್ರೈ ಮಾಡಿ. ಈಗ ಟೊಮೊಟೊ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ನಾಲ್ಕು ಟೊಮೊಟೊ ತಗೊಂಡಿದ್ದೀನಿ, ಹಣ್ಣಾಗಿರೋದು, ಪೂರ್ತಿ ಹಣ್ಣಾಗಿರಬೇಕು. ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಕೊತ್ತಂಬರಿ ಸೊಪ್ಪು. ಮತ್ತು ಅದೆಲ್ಲ ರುಬ್ಕೊಂಡಿದ್ದಾದಮೇಲೆ ಒಗ್ಗರಣೆಗೆ ಕರಿಬೇವು ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣದು ಒಂದು ಈರುಳ್ಳಿ ಒಗ್ಗರಣೆಗೆ ಹೆಚ್ಚಿಟ್ಕೊಂಡ್ರೆ ಸಾಕು. ಮತ್ತು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು ಅರಿಶಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಈಗ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಬೇಯಿಸ್ಕೊಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇದನ್ನ ಇವಾಗ ನಾನು ಬೇಯೋಕೆ ಹಾಕ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಯಿಸೋದು ಬೇಡ, ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ನೀವು ಯಾವ ಟೊಮೊಟೊ ಬೇಕಾದರೂ ತೊಗೊಬೋದು. ನಾನಿಲ್ಲಿ ನಾಟಿ ಟೊಮೊಟೊ ತಗೊಂಡಿದ್ದೀನಿ. ಸೀಡ್ಸ್ ಟೊಮೊಟೊ ಅದು ಬೇಕಿದ್ದರೂ ಹಾಕ್ಕೊಬೋದು, ಯಾವುದಾದ್ರೂ ಹಾಕ್ಕೊಬೋದು. ಇದಾದರೆ ಸ್ವಲ್ಪ ಹುಳಿನೂ ಇರುತ್ತಲ್ವ, ಹಂಗಾಗಿ ಚೆನ್ನಾಗಿರುತ್ತೆ. ನಾವು ನಾಟಿ ಟೊಮೊಟೊನೇ ಯೂಸ್ ಮಾಡೋದು. ಇವಾಗ ರೊಟ್ಟಿಗೆ ರೆಡಿ ಮಾಡ್ಕೊತೀನಿ. ಒಂದು ಕಪ್ ಕ್ಯಾರೆಟು ತುರಿದಿರೋದು, ಒಂದು ನಾಲ್ಕು ಥರದ ಸೊಪ್ಪು ಹೆಚ್ಕೊಂಡಿದ್ದೀನಿ. ಸಬ್ಬಕ್ಕಿ, ಮೆಂತ್ಯ, ಕೊತ್ತಂಬರಿ, ಪುದೀನ, ಕರಿಬೇವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಉಪ್ಪು, ಒಂದು ಸೌತೆಕಾಯಿ ಆಗೋಷ್ಟು ತುರ್ಕೊಂಡಿದ್ದೀನಿ. ದೊಡ್ಡದೊಂದು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದು ದೊಡ್ಡ ಬಟ್ಲಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ನಾಲ್ಕು ಜನಕ್ಕೆ ಆಗೋಷ್ಟು ಮಾತ್ರ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೋಡಿ, ಜನ ಜಾಸ್ತಿ ಇದ್ದರೆ ನೀವು ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಜಾಸ್ತಿ ಹಾಕ್ಕೊಬೋದು. ಮೊದಲು ಒಂದು ಬಟ್ಲಿಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟ್ ತುರಿದಿರೋದು ಹಾಕ್ತಾಯಿದ್ದೀನಿ. ಎರಡು ಕ್ಯಾರೆಟ್ ತುರ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತು ಸೊಪ್ಪು ಎಲ್ಲ ಥರದ ಮಿಕ್ಸ್ ಸೊಪ್ಪು ಹಾಕ್ತಾಯಿದ್ದೀನಿ. ಸೌತೆಕಾಯಿ ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಬೇಕಂದರೆ ಕಾಯಿ ತುರಿನೂ ಹಾಕ್ಕೊಬೋದು. ನಾನಿಲ್ಲಿ ಕಾಯಿ ತುರಿ ಹಾಕಿಲ್ಲ, ತೆಂಗಿನ ತುರಿನೂ ಹಾಕ್ಕೊಬೋದು. ನಾನಿಲ್ಲಿ ಎರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಬಿಸಿನೀರೆಲ್ಲ ಏನೂ ಹಾಕಿ ಕಲ್ಸೋಕ್ಕೆ ಹೋಗಬಾರ್ದು, ತಣ್ಣೀರಲ್ಲೇ ಕಲ್ಸ್ಕೊಬೇಕು. ಜಾಸ್ತಿ ನೀರಲ್ಲಿ ಹಾಕ್ಬಾರ್ದು. ಮೊದಲು ಇದೆಲ್ಲ ಸೌತೆಕಾಯಲ್ಲಿ ಕ್ಯಾರೆಟಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಹಾಗಾಗಿ ಮೊದಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹಿಟ್ಟಿನ ಜೊತೇಲಿ. ಅದರಲ್ಲೇ ಸ್ವಲ್ಪ ನೀರಿರುತ್ತೆ, ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳಿ. ರೊಟ್ಟಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕಲಸಿದ್ರೆ ಚೆನ್ನಾಗಿರುತ್ತೆ. ತುಂಬ ನೀರು ಹಾಕಿ ತೆಳ್ಳಗೆ ಕಲಸಿದ್ರೆ ರೊಟ್ಟಿ ತಟ್ಟಕ್ಕೆ ಬರೋಲ್ಲ.
ಮತ್ತು ನೀರು ಕಡಿಮೆ ಹಾಕ್ಬಿಟ್ಟು ತುಂಬ ಗಟ್ಟಿಯಾಗಿ ಕಲಸಿದ್ರೂ ರೊಟ್ಟಿ ತಟ್ಟಕ್ಕೆ ಬರೋಲ್ಲ. ನೋಡಿ, ಇವಾಗ ಕಲಿಸ್ಕೊಂಡಿದ್ದೀನಿ ನಾನು. ಇಷ್ಟು ಹದ ಇದ್ದರೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ಮತ್ತು ಇವಾಗ ಟೊಮೊಟೊ ಮೆಣಸಿನ್ಕಾಯಿ ಬೇಯಿಸಿದ್ದಾಯಿತು. ಇದ್ರ ಜೊತೆಗೆ ಇವಾಗ ಜೀರಿಗೆ ಮತ್ತು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಆವಾಗಲೇ ತೋರಿಸಿದ್ನಲ್ವ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಬೇಯಿಸ್ಕೊಂಡಿರೋ ಟೊಮೊಟೊ ಮತ್ತು ಮೆಣಸಿನ್ಕಾಯಿ. ಇನ್ನೇನು ಬೇರೆ ಏನು ಹಾಕೋಕ್ಕೆ ಹೋಗ್ಬಾರ್ದು, ಇದರಲ್ಲಿ ಕಾಯಿ ಎಲ್ಲ ಏನೂ ಹಾಕ್ಬಾರ್ದು, ಇಷ್ಟು ಮಾತ್ರ ಹಾಕ್ಬೇಕಷ್ಟೇ. ಇಷ್ಟನ್ನು ಸೇರಿಸಿ ನೀರು ಹಾಕೋಕ್ಕೆ ಹೋಗಬೇಡಿ. ಟೊಮೊಟೊದ್ರಲ್ಲೇ ನೀರಿರುತ್ತಲ್ವ, ಗಟ್ಟಿನೇ ಇರ್ಬೇಕು ಚಟ್ನಿ ಅಂದರೆ. ಈಗ ರುಬ್ಕೊಂಡಿದ್ದಾಯಿತು. ಒಂದು ಬಾಣಲೆಗೆ ನಾನೀಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಬಾಣಲೆಗೆ ಎಣ್ಣೆ ಒಂದು ಮೂರು ಸ್ಪೂನ್ ಹಾಕಿ, ಮತ್ತು ಸಾಸಿವೆ ಹಾಕಿ, ಮತ್ತು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಕರಿಬೇವು ಹಾಕ್ಬಿಟ್ಟು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿ. ಎಣ್ಣೆಲಿ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಇವಾಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿದ್ದೀನಿ. ಒಂದೆರಡು ನಿಮಿಷ ಕೈ ಆಡಿಸ್ಬೇಕು ಅರಿಶಿನ ಹಾಕಿದ್ಮೇಲೆ. ಮತ್ತು ಇವಾಗ ರುಬ್ಕೊಂಡಿರೋಂಥ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಅಂದರೆ ಟೊಮೊಟೊ ಮತ್ತು ಇದೆಲ್ಲ ರುಬ್ಕೊಂಡಿದ್ನಲ್ವ ಬೇಯಿಸಿರೋದು, ಅದನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ನೀರಲ್ಲಿ ಹಾಕೋಕ್ಕೆ ಹೋಗ್ಬಾರ್ದು, ಗಟ್ಟಿನೇ ಇರಬೇಕು ಸ್ವಲ್ಪ. ನೀರೆಲ್ಲ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಇಷ್ಟೇ ಹದವಾಗಿರಬೇಕಿದು, ಗಟ್ಟಿಯಾಗಿ ಇರಬೇಕು, ಇಲ್ಲಾಂದರೆ ರೊಟ್ಟಿಗೆ ಚೆನ್ನಾಗಿರಲ್ಲ. ಇವಾಗ ನಾನು ಇದಕ್ಕೆ ಎರಡು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ನೀವು ಟೇಸ್ಟ್ ನೋಡಿಬಿಟ್ಟು ಹಾಕಿ, ಎಷ್ಟು ಬೇಕೋ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ ಉಪ್ಪನ್ನ. ಇವಾಗ ಇದು ಒಂದು ಹತ್ತು ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ ನಾನು. ಎಣ್ಣೆ ಎಲ್ಲ ಮೇಲ್ಗಡೆ ಬರುತ್ತೆ ಕುದ್ಮೇಲೆ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಬೇಕು ಇದಕ್ಕೆ, ಟೇಸ್ಟ್ ಚೆನ್ನಾಗಿರುತ್ತೆ ಎಣ್ಣೆ ಹಾಕಿದ್ರೆ. ಇವಾಗ ಅದು ಕುದೀತಾ ಇರಲಿ, ನಾನು ರೊಟ್ಟಿಗೆ ರೆಡಿ ಮಾಡ್ಕೊತೀನಿ. ನಾನಿಲ್ಲಿ ಎಣ್ಣೆ ಕವರ್ ತಗೊಂಡಿದ್ದೀನಿ, ನಿಮ್ಗೆ ಯಾವ್ದು ಅನುಕೂಲನೋ ಅದ್ರ ಮೇಲೆ ತಟ್ಕೊಳ್ಳಿ. ಬಾಳೆ ಎಲೆ ಸಿಗಂಗಿದ್ರೆ ಅದ್ರ ಮೇಲೆ ತಟ್ಬೋದು, ಇಲ್ಲಾಂದರೆ ಒಬ್ಬಟ್ಟಿನ ಕವರ್ ಅಂತ ಸಿಗುತ್ತೆ ನೋಡಿ, ಅದ್ರ ಮೇಲೆ ತಟ್ಬೋದು. ನಿಮ್ಗೆ ಯಾವ್ದು ಅನುಕೂಲ, ನಿಮ್ಮ ಅನುಕೂಲಕ್ಕೆ ಯಾವ್ದು ಸಿಗುತ್ತೋ ಅದ್ರ ಮೇಲೆ ತಟ್ಕೊಳ್ಳಿ. ತುಂಬ ತೆಳ್ಳಗೆ ತಟ್ಟಿದ್ರೂ ಚೆನ್ನಾಗಿ ಬರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದಕ್ಕೆ ನಾನು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಪ್ಲೇಟ್ ಮುಚ್ತಾಯಿದ್ದೀನಿ, ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು ಅಷ್ಟೇ ಪ್ಲೇಟ್ ಮುಚ್ಚೋದು. ಗ್ಯಾಸ್ ಮೇಲೆಲ್ಲ ಅಷ್ಟೊಂದು ಏನು ಚೆನ್ನಾಗಿ ಬರೋಲ್ಲ ರೊಟ್ಟಿ. ಊರ ಕಡೆ ಒಲೆಯಲ್ಲಿ ಮಾಡ್ತಾರೆ ನೋಡಿ, ಇದೇ ಸೇಮ್ ರೊಟ್ಟಿನೇ ಊರ ಕಡೆ ಒಲೆ ಮೇಲೆ ಹಾಕಿ ಸುಡ್ತಾರೆ ನೋಡಿ. ಒಲೆ ಉರಿ ಕಾವಿಂದ ತುಂಬ ಚೆನ್ನಾಗಿ ಬೆಂದಿರುತ್ತೆ ರೊಟ್ಟಿ, ಹಂಗಾಗಿ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ.
ಇವಾಗ ರೊಟ್ಟಿ ರೆಡಿ ಆಯಿತು. ಇದ್ರ ಜೊತೆ ಟೊಮೊಟೊ ಚಟ್ನಿ ಮತ್ತು ತುಪ್ಪದ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಓಕೆ, ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದ. Okay, bye, thank you. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.